ಸ್ನೇಹಿತರೆ, Gruhalaxmi ಹಣ ಪಡೆಯುತ್ತಿರುವ ಎಲ್ಲ ಮಹಿಳೆಯರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಯಿಂದ ಒಳ್ಳೆ ಮೂರು ಭರ್ಜರಿ ಗುಡ್ ನ್ಯೂಸನ್ನು ತಂದಿದೆ. ಅದೇ ರೀತಿ ಒಬ್ಬೊಬ್ಬರು ಒಂದನೇದಿಂದ ಐದನೇ ಕಂತಿನ ತನಕ ಇನ್ನೂ ಹಣ ಬಂದಿಲ್ಲ ಅಂತಾನೆ ಹೇಳಿದ್ದಾರೆ. ಆದರೆ ಒಬ್ಬೊಬ್ಬರು ಇನ್ನೂ ಆರನೇ ಕಂತಿನ ಹಣವನ್ನು ಬಂದಿಲ್ಲ ಅಂತಾನೆ ಹೇಳಿದ್ದಾರೆ. ಸೊ ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಮೂರು ಭರ್ಜರಿ ಗುಡ್ ನ್ಯೂಸನ್ನು ಬಂದಿದೆ. ನೀವು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕು, ಇಲ್ಲವಾದರೆ ಅರ್ಥವಾಗುವುದಿಲ್ಲ. ಬನ್ನಿ ಗೆಳೆಯರೇ, ಸ್ಟಾರ್ಟ್ ಮಾಡೋಣ. ಮೊದಲೇ ಹೇಳಿದ ಹಾಗೆ ಮೂರು ಗುಡ್ ನ್ಯೂಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ. ನೋಡುವುದಾದರೆ ಇನ್ನೂ ಯಾರ ಅಕೌಂಟಿಗೆ ಮೂರು ನಾಲ್ಕು ಹೇಳಿದ ಹಾಗೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಗೆ ಇವತ್ತು ಎರಡು ಗಂಟೆಯ ಒಳಗಡೆ ಅಕೌಂಟ್ಗೆ ದುಡ್ಡನ್ನು ಹಾಕುತ್ತಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇನ್ನು ಎರಡನೇ ಗುಡ್ ನ್ಯೂಸ್ ನೋಡುವುದಾದರೆ ಮೂರು ನಾಲ್ಕು ಕಂತು ಯಾರಿಗೆ ಬಂದಿಲ್ಲ Gruhalaxmi ಹಣ, ಅವರು ಅರ್ಜಿಯನ್ನು ಮತ್ತೊಮ್ಮೆ ಸಲ್ಲಿಸಬೇಕೆಂದು ಹೇಳಿದ್ದಾರೆ. ಅವರಿಗೂ ಕೂಡ ಅರ್ಜಿಯನ್ನು ಅಪ್ರೂವಲ್ ಆಗಿದೆ. ಅವರಿಗೂ ಕೂಡ ಆರನೇ ಕಂತಿನ ಜೊತೆಗೆ ಎಲ್ಲ ಜಿಲ್ಲೆಗಳಿಗೆ ಅಮೌಂಟನ್ನು ಕ್ರೆಡಿಟ್ ಆಗುತ್ತದೆ ಅಂತಾನೂ ಹೇಳಿದ್ದಾರೆ. ಸೊ ಮೂರನೇ ಗುಡ್ ನ್ಯೂಸ್ ನೋಡುವುದಾದರೆ ಮೂರು ನಾಲ್ಕು ಕಂತು ಯಾರಿಗೆ ಬಂದಿಲ್ಲ ಅವರಿಗೂ ಕೂಡ ಇವತ್ತು ಬರುತ್ತದೆ ಅಂತಲೇ ಹೇಳ್ಬೋದು. ಆದರೆ ಒಮ್ಮೆ ಅಕೌಂಟನ್ನು ಚೆಕ್ ಮಾಡಿ ಹಣವನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಇವತ್ತು ಆರನೇ ಕಂತಿನವರೆಗೆ ಎಲ್ಲ ಜಿಲ್ಲೆಯವರಿಗೆ ಹಣವನ್ನು ಬಿಡುಗಡೆ ಮಾಡುತ್ತಾರೆ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.